ನಮ್ಮ ನಿಮ್ಮೆಲ್ಲರ ನೆಚ್ಚಿನ, ನಿಮ್ಮೆಲ್ಲರೂ ಕೂಡ ಗೊತ್ತಿರೋ ಹಾಗೆ ಸಹರಾ ಖಂಡಿತ ಒಂದು ಸ್ಪಿನ್ ಆಫ್ ಲೈಫ್ ಅಂತ ಹೇಳಿದ್ವಿ. ಆದರೆ ಆಫ್ ಸ್ಪಿನ್ನನ್ನೇ ಲೈಫ್ ಮಾಡಿದವ್ರನ್ನ ಇದೀಗ ವೇದಿಕೆ ಮೇಲೆ ಕರೆಯುವಂತಹ ಸಮಯ. ಇಡೀ ಭಾರತವನ್ನು ಮತ್ತಷ್ಟು ಭಾರತದ ಕೀರ್ತಿ ಪತಾಕೆಯನ್ನು ಉತ್ತುಂಗಕ್ಕೇರಿಸಿದಂತಹ ನಮ್ಮ ಕರ್ನಾಟಕದ ಹುಡುಗ ಅನ್ನುವಂತಹ ಹೆಮ್ಮೆ ನಮ್ಮೆಲ್ರಿಗೂ ಕೂಡ ಖಂಡಿತವಾಗಿದೆ. ಎಲ್ಲ ಕ್ರಿಕೆಟ್ ಪ್ರೇಮಿಗಳ ಪ್ರಿಯವಾದಂತಹ ಬೌಲರ್ ಇವರು, ನಮ್ಮೆಲ್ಲರ ನೆಚ್ಚಿನ ಕೆ ಗೌತಮ್ ಸರ್. ದಯವಿಟ್ಟು ವೇದಿಕೆಗೆ ಬರಬೇಕು ಅಂತ ವಿನಂತಿಸ್ತಾ ಇದ್ದೀನಿ. ನಮಸ್ತೆ sir. First of all thank you so much. ಯಾಕಂತ ಹೇಳಿದ್ರೆ ಕ್ರಿಕೆಟ್ ಅದರಲ್ಲೂ ಹುಡುಗಿ ಬೌಲರ್ ಆಗಿರುವಂತಹ ಸಿನಿಮಾಗೆ ನೀವು ಬಂದಿರೋದು ನಮ್ಮ ಸಹರಾಗೆ ಅತ್ಯಂತ ದೊಡ್ಡ ಶಕ್ತಿ. ಟ್ರೈಲರ್ ನೋಡಿದ್ರಿ, ಏನು ಹೇಳ್ತೀರಾ sir?
First of all, thank you thank you for having me here. And cricket oriental cinema ಇದು. ಅಟ್ the same time ನಾನು ಒಳಗೆ ಬಂದ ತಕ್ಷಣ ಮಂಜೇಶ್ ಕೇಳ್ತಾ ಇದ್ರು, ಏನು ವೈಟ್ಸ್ ಹಾಕೊಂಬಂದ್ಬಿಟ್ಟಿದ್ಯಾ ಮ್ಯಾಚ್ ಮ್ಯಾಚ್ ಥರ ಆಡೋದಕ್ಕೆ? But yeah, like, but trailer ಏನು ನೋಡಿದೆ, it I was talking to Santosh sir also, ಹೇಳ್ತಾ ಇದ್ದೆ, it has a lot of value, meaning and ತುಂಬ ರಿಯಲಿಸ್ಟಿಕ್ ಆಗಿದೆ ಅನಿಸ್ತಾ ಇದೆ. And moreover, these are the hurdles what you have to go through. As a cricketer, I made my debut when I was thirty-two for the country. So that itself tells, like, you know, the more you struggle, ನೀವು ಎಷ್ಟು ಎಫರ್ಟ್ ಹಾಕ್ತೀರಾ, if you are loyal to it, you will reap, uh, like, you know, wherever you are, uh, wherever you deserve. So yeah, all the very best to the entire team, and uh, thanks for having me here.
ಆ, ಒಂದು ವೈಯಕ್ತಿಕ ಪ್ರಶ್ನೆ ಕೇಳಬಹುದಿಲ್ವೋ ಗೊತ್ತಿಲ್ಲ. ಈಗ ಜಯಶ್ರೀ ಯಾವೆಲ್ಲ ಕಷ್ಟಗಳನ್ನು ಎದುರಿಸಿದ್ರು ಅಥವಾ ಚಾಲೆಂಜಸ್ ಏನಿತ್ತು ಅಂತ ನಾವು ಜೂನ್ ಸೆವೆಂತ್ಗೆ ನೋಡ್ತೀವಿ. ನಿಮ್ಗೆ ಏನಾದರೂ ಆ ರೀತಿ ಚಾಲೆಂಜಸ್ ಇತ್ತಾ ಎಂಟ್ರಿ ಟೈಮಲ್ಲಿ ಏನಾದರೂ?
ಸಿ, ಚಾಲೆಂಜಸ್ ಅಂತ ನಾನು ತುಂಬ ಜಾಸ್ತಿ ಮಾತಾಡೋಕೆ ಹೋಗಲ್ಲ. Everyone has their own ups and downs. So more than talking about, like, you know ಓ ನಾನು ಇದು ಇದು ಮಾಡಿದೆ, ಅದು ಮಾಡಿದೆ, ಅದು ಕಷ್ಟ ಆಯಿತು, ಇದು ಕಷ್ಟ ಆಯಿತು, I enjoyed every bit of it. Whatever I did, I enjoyed every bit. Like, my struggles are my struggle. It's ನಾನು ಬೇರೆಯವ್ರಿಗೆ ಹೇಳಿ, ಲೈಕ್ ಏನೋ ಇದೇ ಮಾಡ್ಬೇಕು, ಅದೇ ಮಾಡ್ಬೇಕು ಅಂತ ಹೇಳೋಕ್ಕಲ್ಲ. Everyone has their own journey. So ಅವ್ರು ಏನು ಮಾಡ್ತಾರೆ ಆ ಜರ್ನಿಲಿ, ಅದು ಮ್ಯಾಟ್ರ್ ಆಗುತ್ತೆ. If you are loyal to that journey, I think you will get results.
For sure, you are an inspiration to many. Thank you, thank you so much Gautam sir. Once again thank you so much.
Thank you, guys.
ಕ್ರಿಕೆಟಿಗನ ಮಾತನ್ನ.